ರಾಜ್ಯದಲ್ಲಿ ನಕಲಿ ವೈದ್ಯರಿಂದ ಭ್ರೂಣ ಪತ್ತೆ ಹಾಗೂ ಹತ್ಯೆ ನಡೆಯುತ್ತಿದೆ ಎಂದು ಮಾಜಿ ಸಂಸದ ವಿಎಸ್ ಉಗ್ರಪ್ಪ ಗಂಭೀರ ಆರೋಪ ಮಾಡಿದರು. kurugodu ತಾಲೂಕಿನ ದಮ್ಮೂರು ಗ್ರಾಮದ ವೆಂಕವಧೂತ ಮಠದ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮೀಣ ಪ್ರಥಮ ಚಿಕಿತ್ಸಾ ವೈದ್ಯರ ಸಂಘದ ವತಿಯಿಂದ ಏರ್ಪಡಿಸಿದ್ದ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ಮಾಜಿ ಸಂಸದ ವಿಎಸ್ ಉಗ್ರಪ್ಪ, ಗ್ರಾಮೀಣ ಭಾಗದಲ್ಲಿ ರೈತರು, ಬಡವರು ಅನಾರೋಗ್ಯಕ್ಕೆ ತುತ್ತಾದರೆ ಅವರನ್ನ ಪ್ರಥಮವಾಗಿ ಚಿಕಿತ್ಸೆ ನೀಡಿ ಅವರ ಪ್ರಾಣ ಕಾಪಾಡುವ ವೈದ್ಯರ ಕಾಯಕ ಶ್ಲಾಘನೀಯ ಎಂದರು.
ದೆಹಲಿನಲ್ಲಿ ಜಸ್ಟಿಸ್ ವರ್ಮಾ, ಸುಪ್ರೀಂ ಕೋರ್ಟಿನ ಜಡ್ಜ್, ನಿರ್ಭಯಾ ಕೇಸಲ್ಲಿ ಕೊಟ್ಟಿರ್ತಾರೆ. ನಾನು ಎಲ್ಲವನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಹೋಗುವುದಿಲ್ಲ. ಎರಡು ಸಾವಿರದ ಒಂದರ ಸೆನ್ಸಸ್ ಪ್ರಕಾರ ನಮ್ಮ ರಾಜ್ಯದಲ್ಲಿ ಸಾವಿರ ಗಂಡು ಮಕ್ಕಳ ಜನನ ಆದರೆ ಸಾವಿರದ ಹತ್ತೊಂಬತ್ತು ಹೆಣ್ಣು ಮಕ್ಕಳ ಜನನ ಆಗ್ತಾ ಇತ್ತು. ಅದರಲ್ಲೂ ವಿಶೇಷವಾಗಿ ಹಳೆಯ ಸಂತಾನ ಇರ್ತಕ್ಕಂಥ ಮಂಗಳೂರು, ಉಡುಪಿ ಆ ಭಾಗದಲ್ಲಿ, ಯಾಕಂದ್ರೆ ಹಳೆಯ ಸಂತಾನ ಅಂದ್ರೆ ಹೆಣ್ಣು ಮಕ್ಕಳಿಗೆ ಹೆಚ್ಚು ಆ ಭಾಗದಲ್ಲಿ ಹಕ್ಕುಗಳ ಇರುವಂಥದ್ದು. ಅಂತಾದ್ರಲ್ಲೂ ಸಹ ಇವತ್ತು ಯಾವ ಸ್ಥಿತಿಗೆ ಬಂದಿದ್ದೇವೆ ಅಂತ ಹೇಳಿದ್ರೆ, ಈ ಬೇರೆ ಬೇರೆ ಅದನ್ನ ನಾನು ಇಲ್ಲಿ ಎಲ್ಲವನ್ನು ಇನ್ ಡೀಟೇಲ್ ಹೋಗ್ಲಿಕ್ಕೆ ಹೋಗುದಿಲ್ಲ. ನಾನು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ರಿವ್ಯೂ ಮಾಡಿದ್ದೇನೆ. ಎಲ್ಲ ಜಿಲ್ಲೆಗಳಲ್ಲಿ ಸಹ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಆರು ಏಳು ಗಂಟೆ. ಈ ಭ್ರೂಣ ಹತ್ಯೆಯ ಕಾರಣದಿಂದ ಸಾವಿರ ಗಂಡು ಮಕ್ಕಳ ಜನನ ಆದರೆ ಇವತ್ತು ಒಂಬೈನೂರ ನಲವತ್ತು ಮೂರು ಹೆಣ್ಣು ಮಕ್ಕಳ ಜನನ ಆಗ್ತಾ ಇದೆ. ಇನ್ನ ಒಂದು ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಬೆಂಗಳೂರು ಅಂತ ನಗರದಲ್ಲಿ.
ಸಂಘದ ರಾಜ್ಯಾಧ್ಯಕ್ಷ ಎಂಎಸ್ ಕದ್ದಿಮನಿ ಮಾತನಾಡಿ, ರಾಜ್ಯದಲ್ಲಿ ಇಪ್ಪತ್ತು ಸಾವಿರ ಆರ್ ಎಂಪಿ ವೈದ್ಯರು ಸಂಘದಲ್ಲಿ ಹೆಸರು ನೋಂದಾಯಿಸಿಕೊಂಡಿದ್ದಾರೆ. ರಾಜ್ಯದ ಇಪ್ಪತ್ತಾರು ಜಿಲ್ಲೆಗಳಲ್ಲಿಯೂ ನಮ್ಮ ಸಂಘ ಸಕ್ರಿಯವಾಗಿದೆ. ಹೆಣ್ಣು ಭ್ರೂಣಲಿಂಗ ಪತ್ತೆಯ ಘಟನೆಗಳಲ್ಲಿ ವಿನಾಕಾರಣ ಆರ್ ಎಂಪಿ ವೈದ್ಯರನ್ನ ಬಲಿಪಶುಗಳನ್ನಾಗಿ ಮಾಡುತ್ತಿದ್ದಾರೆ ಎಂದರು.
ಭಾರತ ದೇಶ ಹಳ್ಳಿಗಳ ದೇಶ. ಹಳ್ಳಿಗಳು ಆದರೆ ಭಾರತದ ಮುಖ್ಯ ಬೆನ್ನೆಲುಬು ರೈತರು, ಬಡ ಕೂಲಿ ಕಾರ್ಮಿಕರು, ಹೌದ್ರಿ? ಅವುಗಳ ಆರೋಗ್ಯದ ಸೇವೆಯನ್ನ ಮಾಡುತ್ತಾ, ಪ್ರಥಮೋಪಚಾರದ ಸೇವೆಯನ್ನ ಮಾಡುತ್ತಾ ನಮ್ಮ ಜೀವನವನ್ನ ಕಟ್ಟಿಕೊಳ್ಳುವಂತಹ ಪ್ರಯತ್ನವನ್ನ ನಾವೆಲ್ಲ ಸಂಘದ ಸದಸ್ಯರು ಕರ್ತವ್ಯ ಅಂತಲ್ಲ, ಈಗ ಬಂದಿರುವಂತಹ ಸೌಲಭ್ಯಗಳನ್ನ ಮೀರಿ ನಾವು ಈ ಸೇವೆಯನ್ನ ಸಲ್ಲಿಸ್ತಾ ಇದ್ದೀವಿ. ಎರಡ್ ಸಾವಿರದ ಎಂಟರಿಂದ ಯಾವುದೇ ಒನ್ not four ಇದ್ದಿದ್ದಿಲ್ಲ, ಒನ್ not eight ಇದ್ದಿದ್ದಿಲ್ಲ. ಆ one nought eight one nought four ಆಗಿ ಕೆಲಸ ಮಾಡಿದವರು ನಾವು ಪ್ರಥಮ ಚಿಕಿತ್ಸಕರಂತೆ ಹೆಮ್ಮೆಯಿಂದ ನಾವು ಇವತ್ತು ನನ್ನ ಮೊದಲು ಮಾಡಿಕೊಂಡು ಸಿದ್ದಾರೆಡ್ಡಿ ಸರ್ ಅಂದ್ಕೊಂಡು ನಮ್ಮ ಹಿರಿಯರಾದಂತ ಅತುಲ್ ರಜಾಕ್ ಸರ್ನ ಮೊದಲು ಮಾಡಿಕೊಂಡು ಪ್ರತಿ ಹಗಲು ರಾತ್ರಿ ಎನ್ನದೆ ಇಪ್ಪತ್ನಾಲ್ಕು ಗಂಟೆಗಳ ಸೇವೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಯಾರ್ದೋ ಒಬ್ಬರ ಮನೆಯಲ್ಲಿ ತೊಂದರೆ ಆಗಿದೆ ಅಂತ ಹೇಳಿದ್ರೆ ನಮ್ಮ ಮನೆಯನ್ನ ಬದಿಗೊತ್ತಿ ಅವರ ಮನೆಗೆ ಹೋಗಿ ತೊಂದರೆಯನ್ನ ಅವರಿಗೆ ಸಹಕರಿಸಿ, ನಡುರಾತ್ರಿಯಲ್ಲಿ ಏನಾದರೂ ತೊಂದರೆ ಆದ್ರೆ ನಮ್ಮ ವೆಹಿಕಲ್ ಮೇಲೆ ಆ ರೋಗಿಯನ್ನ ಕರೆದುಕೊಂಡು ಸಮೀಪದ ಸರ್ಕಾರಿ ಆಸ್ಪತ್ರೆನೋ ಅಥವಾ ಜಿಲ್ಲಾ ಆಸ್ಪತ್ರೆನೋ ತಾಲೂಕಾ ಆಸ್ಪತ್ರೆನೋ ಯಾವುದೋ ಒಂದು ಉನ್ನತ ಆಸ್ಪತ್ರೆಗೆ ಕಳಿಸಿ, ಅವರ ಹತ್ರ ಹಣ ಇಲ್ಲದೆ ಇದ್ರೂ ಕೂಡ ನಮ್ಮ ಜೇಬಿನಿಂದ ಹಣವನ್ನು ಕೊಟ್ಟು ಅವರಿಗೆ ಚಿಕಿತ್ಸೆಯನ್ನು ಕೊಡಿ ಮಾನವೀಯತೆ ಮೆರೆದವರು ಯಾರಾದ್ರೂ ಇದ್ರೆ ಅವರು ಪ್ರಥಮ ಚಿಕಿತ್ಸೆ.
ಈ ಸಂದರ್ಭದಲ್ಲಿ ಅಬ್ದುಲ್ ರಜಾಕ್, ರಮೇಶ್ ಬಾಬು, ಪಾಂಡುರಂಗ, ವಸಂತ್, ಕಮ್ಚಿಗಿ ಗುರುನಾಥ್, ಎಲ್ ಪಾಟೀಲ್ ಇತರರಿದ್ದರು.